Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ, ಪೂಜೆ ಎಲ್ಲ ಮಾಡಿ ಐದುವರೆಗೆ ಎದ್ದೆ ಆಯಿತಾ. ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂದರೆ ನೀವು ನಮ್ಮ ಜೊತೆ ಇರಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೀಗ ಹಾಕ್ತೀರಾ ಹೊಂಟೋಗ್ಬಿಟ್ಟಿದ್ಯಾ? ದೇವಸ್ಥಾನದಿಂದ ಮನೆಗೆ ಬಂದು ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಿನ್ನೆ ಕಡಿಮೆ ಆಗಿತ್ತು ಅಂದರು, ಹುಷಾರಿರ್ಲಿಲ್ಲ. ಸರಿ ನಿನ್ನೆ ಕಡಿಮೆ ಆಯಿತು ಅಂದರು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದು. ಇವಾಗ ನೋಡ್ರೆ ಯಾಕೋ ಬೆಳಗ್ಗೆಯಿಂದ ಸುಸ್ತು ಅಂತವ್ರೆ. ಸರಿ ಅಂದ್ಬಿಟ್ಟು ಡ್ರಿಪ್ಸ್ ಏನಾದ್ರು ಹಾಕ್ಸೋಣ ನೋಡೋಣ, ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ತಿರ್ಗಾ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ. ಬನ್ನಿ ಹೋಗೋಣ. ಬಾ ಮಲಕ್ಕಿ, ಒಳಗಡೆ ಒಳಗಡೆ ಬಾ. ಕರ್ದಿದ ತಕ್ಷಣ ಬರ್ತಾರೆ. Welcome back. So ಇವತ್ತು ನೆಕ್ಸ್ಟ್ ಡೇ ಬ್ಲಾಗ್ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಶುಕ್ರವಾರ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ನೆಕ್ಸ್ಟ್ ನಮ್ಮ ಅಮ್ಮಂಗೆ ಸುಸ್ತು ಅಂದರು, ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಗ್ಲುಕೋಸ್ ಹಾಕ್ಸ್ಕೊಂಡು ಬಂದು ಇವಾಗ ಆರಾಮಾಗಿದ್ದಾರೆ, ಕಡಿಮೆ ಆಯಿತು ಎಲ್ಲ. ಅದಕ್ಕೆ ಇವತ್ತು ನೈಟು ಟ್ರೈನ್ ಇದೆ ಹೊರಡೋಕ್ಕೆ, ಅದಕ್ಕೆ ನಮ್ಮ ಬಟ್ಟೆ ಎಲ್ಲ ಎತ್ತಿಕೋಬೇಕು. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗೋಯಿತು. ಇನ್ನು ಮನೇಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು, ಯಾಕೆ ಮನೇಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಪೂಜೆ ಮಾಡಬೇಕು. ಅದಕ್ಕೆ ಇನ್ನು ಕೆಲಸ ಮಾಡೋಣ ಬಂದು ಅಂದ್ಬಿಟ್ಟು ಈಗ ಆಚೆ ಹೋಗ್ತಾ ಇದ್ದೀನಿ. ಏನು ತರಕ್ಕೆ ಅಂದರೆ ಚಿಪ್ಸ್ ಪ್ಯಾಕೆಟು ಅದು ಇದು ಏನಾದ್ರು ತಗೋಬೇಕು, ನೋಡೋಣ. ಏನಾದ್ರು ಮರ್ತಿರೋ ತೊಗೊಂಡು ಬಂದು ಎಲ್ಲ ಪ್ಯಾಕ್ ಅಷ್ಟೇ. ಅದಕ್ಕೆ ಇವತ್ತು ವೀಡಿಯೋ ಮಾಡ್ಕೊತಾ ಇದ್ದೀನಿ ತಿರ್ಗಾ. ನಿನ್ನೆ ವ್ಲಾಗೆ ಕನ್ ಸ್ಟಾರ್ಟ್ ಮಾ ಕಂಟಿನ್ಯೂ ಮಾಡಲಿಲ್ಲ, ಒಂದು ಐದು ನಿಮಿಷನೂ ಆಗಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇದನ್ನು ವೀಡಿಯೋ ಅಪ್ಲೋಡ್ ಮಾಡ್ಬಿಡ್ತೀನಿ.
ಅದನ್ನೆತ್ತಿ ಇಲ್ಲಿ ಹಾಕ್ಬಿಟ್ಟಿದ್ದೀನಿ.
ಏನು ತಗೊಬಂದೆ?
Ice cream.
ಯಾವ ಐಸ್ ತಂದೆ?
Chocobar.
Chocobar chocobar. ಅವಾಗೆಲ್ಲ ಇದು ಎಷ್ಟು ದೊಡ್ಡ ಪ್ಯಾಕೆಟ್ ಬರ್ತೈತ್ತು, ಇವಾಗ ಏನಮ್ಮ ಚಿಕ್ಕ ಪ್ಯಾಕೆಟ್ ಮಾಡವ್ರೆ. ಏನು ಏನಮ್ಮ, ಏನು ಬಂಗಾರಿ, ಏನು ಮುದ್ದು, ಏನಿಂದು? ಒಂದು ಅರ್ಧ ಅವರ್ ಚಿನ್ನಿ ಹೋಗಿ ಬಂದಿದ್ದು ನಾನು. ಹಾಂ, ನನ್ನ ಬಂಗಾರಿನ ಬಿಟ್ಟೋಗಕ್ಕೆ ಬೇಜಾರಾಗುತ್ತೆ ನನಗೆ. ಏನು ಮಾಡೋದು? ನಿನ್ನ ಕರ್ಕೊಂಡು ಹೋಗೋಕ್ಕಾಗಲ್ವಲ್ಲ, ನಿನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಪಾಪ ಬೇಜಾರು ಅನ್ಸುತ್ತೆ ನನಗೆ ಬಿಟ್ಟೋಗೋದು. ಏನು ಮಚ್ಚ, ಏನು ಮಚ್ಚ ನೀನು ಬಿಟ್ಟೋದ್ರೆ? ಬರೀ ಹಿಂಗೆ ಹೋಗಿ ಬಂದಿದ್ದಷ್ಟೆ, ಆಗಲೇ ಹೆಂಗೆ ಆಡ್ತಾವನು ಗೊತ್ತಾ?